ಮಾತಾಡ್ತಿರೋದು ನೀನ್ ಯಾರೇ ಮಾಡ್ತಿರೋ ಫೋನು?
ನಾವು ಬಳ್ಳಾಪುರ ನರಸಿಂಹರಾಜು.
ಬಳ್ಳಾಪುರ ನರಸಿಂಹರಾಜ್, ಅದೇ ಎಣ್ಣೆ ಮಾಡ್ತಿರಲ್ಲ.
ಹಾ.
ಬಳ್ಳಾಪುರ ನರಸಿಂಹರಾಜು ಎಣ್ಣೆ ಮಾಡ್ತಿಯಲ್ಲ, ಎಲ್ ಬಂದವ ಆನೆ?
ಹಾ. ಒಕ್ಕೋಡಿ.
ಹಾ,
ಒಕ್ಕೋಡಿ ಒಕ್ಕೋಡಿ.
ಎಷ್ಟ್ ಬಂದವಂತೆ?
ಕೇಳಿಲ್ಲ ಸರ್, ಸುಮ್ ಗಾಬರಿ ಮಾಡ್ಬಿಟ್ಟೆ, ಯಾರೋ ಮರದ ಮ್ಯಾಗ ಸೇರ್ಕೊಂಡ್ಬಿಟ್ಟವ್ರಂತೆ.
ಹ್ಮ್ ಹ್ಮ್
ನಾನು ಫಾರೆಸ್ಟ್, ನನ್ನ ನಂಬರ್ ಕೊಟ್ಟವ್ರು ಫಾರೆಸ್ಟ್ ಅಂತ ನನಗೆ.
ಹ್ಮ್.
ಹಂಗಾಗಿ ನಾನು ಅರ್ಜೆಂಟ್ ಮಾಡಿದೆ ನಗಣರೇ, ಇವ್ರು ಒಕ್ಕೋಡಿ.
ಒಕ್ಕಡೆಗೆ ಅವಂತ ಎಲ್ಲ ಒಂದು ಒಕ್ಕಡೆಗೆ.
ತೆಂಗಿನ ಮರದ ಮೇಲೆ ಕುತ್ಕೊಂಡು ಫೋನ್ ಮಾಡಿದ್ರು ಸರ್ ನಿಮ್ಗೆ.
ಒಂದ್ ಕೆಲ್ಸ ಮಾಡು, ಈ ಏಣಿ ಐತಲ್ವಾ ನಿಮ್ ಮನೆಗೆ,
ಹಾ. ಹೋಯ್ತು ಸರ್.
ಅರ್ಜೆಂಟ್ ತಗೊಂಡೋಗಿ ಏಣಿ ಹಾಕೊಂಡ್ ಆನೆಗ್ ತೆಗಿಯಕ್ಕೆ ಐತಿರು, ಬರ್ತಾ ಇರ್ತಿ, ಬಂದ್ಬಿಡ್ತೀನಿ ಅದ್ರೊಳಗೆ.
ಹಾ. ನೀನ್ ಎಷ್ಟು ಜನ ಕೊಟ್ಟಿದ್ರಲ್ಲ ನನ್ನ ಮಗನಿಗೆ ಸಾಯ್ತಾವ್ರವ್ರು ಆನೆ ಏಣಿ ಹಾಕೊಂಡು ಕಾಯಿನ ಏಣಿ ಹಾಕೊಂಡು ಹೋಗ್ಬೋದಾರಲ್ಲ ಇವನು ಫಾರೆಸ್ಟ್ ಇವನು ಯಾರನ್ನ ಇದು ಶಾಟರ್ದಾಗ ಸರಿ ಸೇವಿಂಗ್ ಶಾಪ್ ಇಟ್ಟಿರನು.